ಜನಸಮೃದ್ದಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ ಮಾಜಿ ಸ್ಪೀಕರ್ ಕೆಆರ್ ರಮೇಶ್ ಕುಮಾರ್ ರವರ ಅಡ್ಗನ್ ಸ್ವಗ್ರಾಮ ಆವರಣದಲ್ಲಿ ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೌತಮ್ ರವರ ಕಾರ್ಯಕರ್ತರ ಸಭೆಯಲ್ಲಿ ತಾಲೂಕು ವ್ಯಾಪ್ತಿಯ ಎಲ್ಲಾ ಸಮುದಾಯದವರು ಹಾಗೂ ಪಕ್ಷದ ಕಾರ್ಯಕರ್ತರು ಮುಖಂಡರು ಹಿರಿಯರು ಪಕ್ಷದ ಅಭಿಮಾನಿಗಳು ಮುಂಬರುವ ಲೋಕಸಭಾ ಚುನಾವಣೆಯ ಅಭ್ಯರ್ಥಿಯ ಪರ ಕಾಂಗ್ರೆಸ್ ಪಕ್ಷದ ಎಂಎಲ್ಸಿ ಅನಿಲ್ ಕುಮಾರ್ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಮ್ಯಾಕಲ ನಾರಾಯಣಸ್ವಾಮಿ ಜನರ ಪರ ನಾಯಕರು ಮಾಜಿ ತಾಲೂಕು ಪಂಚಾಯತ್ ಸದಸ್ಯರು ಕೆಕೆ ಮಂಜುನಾಥ ರೆಡ್ಡಿ ಗ್ರಾಮ ಪಂಚಾಯಿತಿ ಸದಸ್ಯರು ಉಮಾದೇವಿ ಮೇಡಂ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರು ದಿಂಬಲ್ ಅಶೋಕ್ ಸತ್ಯನಾರಾಯಣ ಪಿಎಲ್ ಪ್ರಕಾಶ್ ಉಪನಿಲ್ಲು ನಿವೃತ್ತ ಶಿಕ್ಷಕರು ನಾರಾಯಣಸ್ವಾಮಿ ಜಿಲ್ಲಾ ಸಂಘಟನಾ ಸಂಚಾಲಕರು ಹಾಗೂ ನಿವೃತ್ತ ಎಲ್ಐಸಿ ಅಧಿಕಾರಿ ಮುನಿವೆಂಕಟಪ್ಪ ಡಾ ವೆಂಕಟೇಶ್ ರೆಡ್ಡಿ ಸೀತಾರಾಮ ರೆಡ್ಡಿ ಕೊಂಡೇನಹಳ್ಳಿ ಆನಂದಮ್ಮ ವೆಂಕಟೇಶ್ ಅಧ್ಯಕ್ಷರು ನಾಗದೇನಹಳ್ಳಿ ಶ್ರೀನಿವಾಸ ಸದಸ್ಯರು ಗೋಪಾಲ್ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಲಕ್ಷ್ಮಣ ರೆಡ್ಡಿ ಶನಂತ್ ನಂಬಿಹಳ್ಳಿ ಹೀಗೆ ಹಲವಾರು ನಾಯಕರು ಉಪಸ್ಥಿತರಿದ್ದರು ಈ ಸಂದರ್ಭದಲ್ಲಿ ಮಾಜಿ ಸ್ಪೀಕರ್ ಕೆಆರ್ ರಮೇಶ್ ಕುಮಾರ್ ಅವರು ಮಾತನಾಡಿ ಪ್ರಪಂಚದಲ್ಲಿ ಪ್ರತಿಯೊಬ್ಬ ನಾಯಕರಾಗಬೇಕಾದರೆ ನಮ್ಮನ್ನು ನಂಬಿರುವ ಜನಸಾಮಾನ್ಯರ ಸೇವೆ ಮಾಡುವುದರಲ್ಲಿ ನಿಜವಾದ ನಾಯಕ ದ್ರೋಹ ಮಾಡುವವರಿಗೆ ಒಂದು ಹಕ್ಕು ಇರುತ್ತದೆ ಕಾಂಗ್ರೆಸ್ ಪಕ್ಷದ ತ್ಯಾಗ ಮಾಡಿದ ಮಹಾನ್ ನಾಯಕರು ನಾವು ನೆನಪಿಸಿಕೊಳ್ಳಬೇಕು ನಾನು ನಿಜವಾದ ಜೀವನದಲ್ಲಾಗಲಿ ನನ್ನ ಮಕ್ಕಳ ಆಗಲಿ ಮುಂದಿನ ಚುನಾವಣೆ ನನಗೆ ಬೇಕಿಲ್ಲ ಪ್ರಾಣಕ್ಕೆ ತ್ಯಾಗ ಮಾಡಿ ನಾನು ರಾಜಕೀಯ ಮಾಡಿದ್ದೇನೆ ನಾನು ಅಕ್ರಮವಾಗಿ ಏನೂ ಮಾಡಿಲ್ಲ ಮಾಡಿದೆ ಆದರೆ ನಾನು ಜೈಲಿಗೆ ಹೋಗಲು ಸಿದ್ಧ ನಿಮಗಾಗಿ ನನ್ನ ಜೀವನವನ್ನೇ ಮುಡುಪಾಗಿಟ್ಟಿದ್ದೇನೆ ದೇಶಕ್ಕೋಸ್ಕರ ಮಾಡಿರುವುದು ಮಹಾ ನಾಯಕರು ತ್ಯಾಗ ನಾವು ಉಳಿಸಬೇಕು ಈ ಪ್ರಪಂಚದಲ್ಲಿ ಸಂವಿಧಾನವೆಲ್ಲವೆಂದರೆ ನಾವೆಲ್ಲರೂ ಸತ್ತ ಹಾಗೆ ಅಂತಹ ಸಂವಿಧಾನವನ್ನು ನಾವು ಉಳಿಸಿಕೊಳ್ಳಲು ನಮ್ಮೆಲ್ಲರ ಆದ್ಯ ಕರ್ತವ್ಯ ಹಾಗೂ ರೈತರಿಗೆ ಬೇಕಾದ ಸೌಲಭ್ಯಗಳ ಬಗ್ಗೆ ಗಮನ ಹರಿಸಿಲ್ಲ ನೀವು ಮಾಡಿರುವ ಕೆಲಸಗಳು ಏನು ಎಂಬುದು ಜನಸಾಮಾನ್ಯರಿಗೆ ತಿಳಿಸಿ ರಾಜಕೀಯದಲ್ಲಿ ಕೆಲಸ ಮಾಡುವುದು ನಮ್ಮ ಬದುಕು ಜೀವನ ಅಲ್ಲ ಎಲ್ಲರ ಜೀವನ ಸರಿಪಡಿಸುವ ನಾಯಕನಾಗಿರಬೇಕು ಲೋಕಸಭಾ ಚುನಾವಣೆ ಅಭ್ಯರ್ಥಿ ಗೌತಮ್ ರವರು ಮಾತನಾಡಿ ನಾನು ಕ್ಷೇತ್ರಕ್ಕೆ ಹೊಸಬರು ಅಲ್ಲ ನಮ್ಮ ಕುಟುಂಬದವರು ಇಲ್ಲಿ ವಾಸ ಇದ್ದಾರೆ ಒಬ್ಬ ನಾಯಕರು ಆಗಬೇಕಾದರೆ ಭೇದ ಭಾವ ಇರಬಾರದು ಕಾಂಗ್ರೆಸ್ ಎಲ್ಲರೂ ಒಂದೇ ಮಾಜಿ ಸ್ಪೀಕರ್ ಕೆಆರ್ ರಮೇಶ್ ಕುಮಾರ್ ಅವರು ನಮ್ಮ ತಂದೆಯವರ ಸಮಾನರಾದವರು ಎಂಬುದಾಗಿ ಅಭ್ಯರ್ಥಿ ಗೌತಮ್ ಅವರು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿದರು

ಈ ಕೋಲಾದವ್ರಿಗೂ ಬೆಂಗಳೂರದವ್ರು ಅಂತ ನಿನ್ನೆ ಸ್ವಲ್ಪ ಬೇರೆ ಬೇರೆ ಹಾಕಿ ಮಾತಾಡೋದು ಬೆಂಗಳೂರಿಗೂ ಕೋಲಾರ ಕೊಟ್ಟು ತಗೊಳ್ಳೋ ಸಂಸ್ಕೃತಿ ರಾಜಕೀಯದಲ್ಲಿ ಬಹಳ ಇದೆ ಈಗಾಗಲೇ ಹೇಳಿದ್ರು ಜೆ ಕೆ ಕೃಷ್ಣಾರೆಡ್ಡಿ ಅವರು ಇಲ್ಲಿ ಮತ್ತೆ ಗೆದ್ದಿದ್ರು ಮುನ್ಸ್ವಾಮಿ ಯಾರು ನನ್ನ ಹಿಂದೆ ಕಾರ್ಪೊರೇಷನ್ ಟಿಕೆಟ್ ಕೊಡಿಸು ಅಂತ ಕೇಳ್ತಾ ಇದ್ರು ಓಡಾಕೊಂಡಿದ್ದ ನಮ್ಮ ಯೂತ್ ಕಾಂಗ್ರೆಸ್ ಅವರು ಈಗ ಕೊಡ್ಸಕ್ಕೆ ಆಗಲಿಲ್ಲ ನಮ್ಗಿದೆ ಬೆಂಗಳೂರು ಅಲ್ಲಿ ಕಾರ್ಪೊರೇಟ್ ಹಾಕಿದ್ರು ಇಲ್ಲಿ ಬಂದಾಗ ಯುವಕರು ಅಮ್ಮ ಕಾಲ್ ಎಂಟು ಎತ್ತೇಲ್ ಎಲ್ಲ నిలబడే ఉండేది చేతులకి అమ్మాయి సహాయం కోటి అంది కదా చెప్పు నువ్వు కట్టిన బ్రిడ్జ్ నువ్వు చేసిన చెప్పు నువ్వు కొత్తగా ప్రారంభించిన ఫ్యాక్టరీలు చెప్పిన నేను ఫ్యాక్టరీ ప్రారంభం చేసి నువ్వు మూసేస్తుంది కొందో ఉంటారు ఎవడో నాయకుడు నసిం నాయకుడు వసంత నాయకుడు ఆనంద నాయకుడు చెరువు పెట్టిపోతే దానికి చెరువు తగ్గొట్టా పెద్ద మనుషులు ఇప్పుడు పుట్టిన వాడు నాయకుడే ఈడుగునాయకుడే ఆ నాయకుడికి చెరువు కింద ఏమి లేకపోయినా చెరువు కింద ఆనాయకుడు ఈ ఓట్ల కోసము తట్ల కోసము ఊరు పెంచేదానికి చెరువు మీకు ఆ నాయకుడు కావు ఈ నాయకుడు కావు ఇంత బాగా చెప్పాను ఒకసిపోతే సదన్ గా ఏమున్నా వేసిపోతా వదరాపోతాయి

రాజకీయాల్లో మనం అడుగు పెట్టేది అందరి బాధ నా బాధ అని అనుకునేది నా బాధ మీ బాధ అని అది రాజకీయ నాయకులత్వ్ లక్ష్యం అది డిపేట్ మనం ఇందిరాగాంధీ వంశస్థులు కాంగ్రెస్ వంశస్థుడు గౌరవం మన వంశస్థు మన జాతి కాంగ్రెస్ మన కులతో కాంగ్రెస్ మన పార్టీ కాంగ్రెస్ మన రక్తము కాంగ్రెస్ మన కోక్ కాంగ్రెస్ మన దీక్ష కాంగ్రెస్ మన తపస్సు కాంగ్రెస్ కాబట్టి ఎవరి కానీ ఎట్టి పరిస్థితుల్లో కానీ ఏ తప్పు చేయకుండా వేరే ఆలోచన ఏం చేసుకోకుండా ఆయన గెలిపించడానికి మనం అందరూ కూడా మళ్ళీ చెప్తారు యాములో ఏమవుతుంది ఎలక్షన్ నడిపేదానికి మొత్తం కూడా ఎచ్చెత్తుకుంటూ ಅಲ್ಲಿ ಆದಂತ ಅನ್ಯಾಯವನ್ನ ನಾವು ಸರಿಪಡಿಸ್ಕೊಳ್ಳೋದಕ್ಕೆ ಒಂದು ಅವಕಾಶ ಇವತ್ತು ನಮ್ಮ ಮುಂದೆ ಇದೆ ಆ ನಿಟ್ಟಿನಲ್ಲಿ ನಾವು ಕೂಡ ಏನು ಮಾರ್ಗದರ್ಶನ ಮಾಡ್ತಾರೋ ಮಾಡೋಣ ಅಂತ ಹೇಳಿ ಇವತ್ತು ಗೌತಮ್ ರ ನಿಮ್ಮೆಲ್ಲರೂ ಕೂಡ ಪರಿಚಯಿಸತಕ್ಕಂತ ಕೆಲಸವನ್ನ ಮಾನ್ಯ ರಮೇಶ್ ಕುಮಾರ್ ಸಾಹೇಬರು ಮಾಡಿದ್ದಾರೆ ಗೌತಮ್ ಕೂಡ ಸಂಭಾವಿತಾರೆ ತುಂಬಾ ಚೆನ್ನಾಗಿ ಮಾತಾಡ್ತಾರೆ ಒಂದು ಕಮಿಟ್ಮೆಂಟ್ ಇದೆ ಬದ್ಧತೆ ಇದೆ ನಿನ್ನೆ ಟಿವಿ ನೈನ್ ಸಂದರ್ಶನದಲ್ಲಿ ನಾನು ನಾನು ಕೂಡ ಅವ್ರ ಜೊತೆಗಿದ್ದೆ ಅವರು ಬಹಳಷ್ಟು ಪ್ರಶ್ನೆಗಳನ್ನ ಸರ್ವಾಲನೆ ಹಾಕಿದ್ರು ಆ ಆಂಕರ್ ಮತ್ತೆ ಅಲ್ಲಿ ನಮ್ಮ ಜೆ ಡಿ ಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿ ನಮ್ಮ ಪಾರ್ಲಿಮೆಂಟ್ ನ ಸದಸ್ಯರು ಇದ್ರು ಎಲ್ಲರಿಗೂ ಕೂಡ ಸ್ಪಷ್ಟವಾದ ಮಾತುಗಳಲ್ಲಿ ಉತ್ತರ ಕೊಟ್ಟರು ನಿಜ ನಿಜ ಕೂಡ ಜನ ತುಂಬಾ ಮೆಚ್ಚುಗೆಯನ್ನು ಕೂಡ ಗೌತಮ್ ಗೌತಮ್ರು ನಮ್ಮ ಕತೆ ಅಂಬೇಡ್ಕರ್ ಅಂತವರು ಅವರು ಜ್ಯೋತಿ ಅಂತವರು ಗಾಂಧೀಜಿ ಅಂತವರು ಇವೆಲ್ಲ ಸೇರಿಕೊಂಡು ನಮ್ಗೆ ಒಂದು ರಿಸರ್ವೇಶನ್ ಕೊಟ್ಟಿದೆ ಅದರ ಫಲ ಇವತ್ತು ನಾವೆಲ್ಲ ಒಳ್ಳೊಳ್ಳೆ ಬಟ್ಟೆ ಹಾಕೊಂಡು ಒಳ್ಳೊಳ್ಳೆ ಮನೆಗಳು ಕಟ್ಕೊಂಡಿರ್ತಾ ಇದ್ದೀವಿ ನಮ್ಮ ನಾವುಗಳು ನಮ್ಮ ಮಕ್ಕಳು ಒಳ್ಳೊಳ್ಳೆ ವಿದ್ಯಾಭ್ಯಾಸ ಇಂಜಿನಿಯರ್ ಡಾಕ್ಟರ್ ಐ ಎ ಎಸ್ ಐ ಪಿ ಎಸ್ ಆಗಿದ್ದಾರೆ ಆ ರಿಸರ್ವೇಶನ್ ಹೋಗ್ಬಿಟ್ರೆ ಐ ಎ ಎಸ್ ಐ ಪಿ ಎಸ್ ಉದ್ಯೋಗ ಬಿಡಿ ಎಲ್ ಕೆ ಜಿ ಕೂಡ ನಮ್ಗೆ ಓದಕ್ಕಾಗಲ್ಲ ಇದು ಬಹಳ ಸಂಕಷ್ಟಕ್ಕೆ ತಂದಿರುತ್ತೆ ಅವ್ರಿಗೆ ದೊಡ್ಡ ದೊಡ್ಡ ಪ್ಲಾನ್ ಗಳಿದೆ ನೀವು ಅವ್ರು ಬಂದಿರೋ ಬುಕ್ಸ್ ಓದ್ಬಿಟ್ರೆ ಸರಿ ಅವ್ರಿಗೆ ಈ ಬಂಚ್ ಆಫ್ ಥಾಟ್ಸ್ ಅಂತ ಹೋಗಿದೆ ಅವ್ರು ಏನು ಮಾಡಲು ಹೊರಟಿದ್ದಾರೆ ಅಂತ ಅವರೇ ಬರ್ತಿದ್ದಾರೆ ಏನಿದೆ ಕಾಂಗ್ರೆಸ್ ಅವರು ಇದು ಬೇರೆ ಬರ್ತಾರೆ ಅವರೇ ಬರ್ತಿದ್ದಾರೆ ಈ ದೇಶನ ಇಲ್ಲಿವರೆಗೂ ತಗೊಂಡು ಹೋಗ್ಬೇಕು ಅಂತ ಮುಸಲ್ಮಾನ್ ಮುಸ್ಲಿಮರು ಮತ್ತು ಎಸ್ ಸಿ ಎಸ್ ಟಿಗಳು ಶುಡ್ ಬಿ ಟ್ರೀಟೆಡ್ ಸೆಕೆಂಡ್ ಕ್ಲಾಸ್ ಸಿಟಿಸನ್ಸ್ ಅಂತಂದ್ರೆ ಎರಡನೇ ದರ್ಜೆಯ ನಾಗರಿಕ ಸ್ಥಳ ನೋಡಬೇಕು ಅಂತ ಅಂದ್ರೆ ಅವ್ರಿಗೆ ಯಾವ್ದು ಸವಲತ್ತು ಇರಲ್ಲ ವೋಟಿಂಗ್ ರೈಟ್ಸ್ ಇರಲ್ಲ ಸುಮ್ಮನೆ ಜೀವಂತ ಶವಗಳ ತರ ಬದುಕಬೇಕು ಈ ತರ ಹೌದು ಹುನ್ನಾರ ಇದೆ ಅದರಿಂದ ನಾವುಗಳು ಸಂವಿಧಾನ ಉಳಿದ್ರೆ ನಾವು ಉಳಿತೀವಿ ಸಂವಿಧಾನ ಉಳಿಸ್ಬೇಕು ಅಂದ್ರೆ ಕಾಂಗ್ರೆಸ್ ಗೆಲ್ಲಬೇಕು ಇಂಥ ಟೈಮಲ್ಲಿ ಎಷ್ಟೆಷ್ಟೋ ಒಳ್ಳೆ ಸೌಲಭ್ಯಗಳನ್ನ ನಾವು ಶ್ರೀನಾಥ್ ಶ್ರೀನಾಥ್ಪುರ ತರುವಂತ ಸಮಯದಲ್ಲಿ ನಾವು ಅವ್ರನ್ನ ಮನೆಯಲ್ಲಿ ಕೂರಿಸಿದ್ವಿ ಇದ್ದು ಈ ತಪ್ಪುಗಳು ಮತ್ತೆ ಮತ್ತೆ ನಡೆಯುವ ನಡಿಬಾರದು ನಾವು ಆಗಬೇಕು ಯಾಕಂದ್ರೆ ನಾವೊಬ್ಬ ಒಳ್ಳೆ ನಾಯಕನಿದ್ರೆ ನಾವು ಒಳ್ಳೆ ದಿಕ್ಕಿನಲ್ಲಿ ನಡಿತೀವಿ ಬಂಧುಗಳೇ ಈಗ ಈ ಬಿಜೆಪಿಯವರ ಹತ್ತು ವರ್ಷದ ಆಡಳಿತ ಹೇಗಿತ್ತು ಅಂತ ನೀವು ನೋಡಿದ್ದೀರಾ ಯಾರು ನಾವು ಅಣ್ಣ ಮುಂದೆ ಇದ್ದೀವಿ ಹಿಂದೂ ಮುಸ್ಲಿಂಗಳು ನಮ್ಗೆ ಯಾವತ್ತು ಭೇದ ಭಾವ ಇಲ್ಲ ನಾನು ಇಪ್ಪತ್ತು ವರ್ಷ ಹಿಂದೆ ಅಂತೂ ನಾವು ನನ್ನ ಪಕ್ಕದ ಮನೆಯಲ್ಲೇ ಮುಸ್ಲಿಮ್ಸ್ ಅವರು ಇರ್ತಾ ಇದ್ರು ಈ ಕಡೆ ಕ್ರಿಶ್ಚಿಯನ್ಸ್ ಅವರು ಇರ್ತಾ ಇದ್ರು ಎಲ್ಲ ಇರ್ತಾ ಇದ್ರು ನಾವು ಯಾವಾಗ ಜಗಳ ಆಡ್ತಾ ಇದ್ವಿ ಅಂದ್ರೆ ರಂಜಾನ್ ಬಿರಿಯಾನಿ ಕೊಡಿಲ್ಲ ಅಂದ್ರೆ ಜಗಳ ಆಡ್ತಾ ಇದ್ವಿ ಇಲ್ಲಿ ಬೇರೆ ಯಾವುದಕ್ಕೂ ಜಗಳ ಆಡ್ತಾ ಇರಲಿಲ್ಲ

శ్రీనివాసు ఊరికే ఉండను తప్ప మనిషితో చెప్పి పదమూడు శనివారం పదకొండు గంటలకు ఎంత కాలం ఎంత విపరీతంగా ఉంది దయచేసి లేట్ అయ్యేది ఆఫీస్ ఇచ్చే మళ్ళీ ఫోటో ఇక్కడ ఉండేవాడు ప్రతి ఒక్కరికి మీతో నేనే సవినయంగా మనవి చేసుకుంటా ఉన్నా రమేష్ కుమార్ ఉత్తరాధికారిగా నా పేరు చెప్పుకొని భోజనం చేసే స్థితిలో నలభై ఐదు సంవత్సరాలు కాదు నా లంచాన్ని ఇక్కడ దారిపోసినాను కాబట్టి నాకు మీతో అడిగే ఒక హక్కు రిలుస్తా ఉన్నాం రాయ అని పిలుస్తా ఉన్నాం గాంధీ అంటా ఉన్నాడు కొడుక అంటా ఉన్నాడు మర్యాదగా పిలిచేటట్టు వాతావరణాన్ని మార్పు తెచ్చిన ఈ సంఘంలో నేను ఎంతో మందికి నిలబడినా ప్రాణాలపైన ఆశ తెగించి నడువులో రివాల్వర్ పెట్టుకొని తిరిగి నేను రాజకీయాన్ని చేసిన నా ఇంటికి కాదు నా స్వార్థానికి నేనేం సంపాదించలేదు అంతా మీ లేదు

ಸೋಮಣ್ಣ ಅವರೇ ಉಮಾದೇವಿ ಅವರೇ ಅನ್ವಜ್ ಶರೀಫ್ ಅವರೇ ಗೋವಿಂದ ಸ್ವಾಮಿ ಅವರೇ ಸತೀಶ್ ಅವರೇ ಮಂಜು ಅವರೇ ಸಂಜಯ್ ರೆಡ್ಡಿ ಅವರೇ ಅವರೇ ಹಾಗೂ ನೆರೆದಂಥ ಎಲ್ಲ ಕಾಂಗ್ರೆಸ್ ನಾಯಕರುಗಳೇ ಬಂದಿರುವ ಎಲ್ಲ ಶ್ರೀನಿವಾಸಪುರ ತಾಲೂಕಿನ ಬಂಧುಗಳೇ ಈಗಾಗಲೇ ಸ್ವಲ್ಪ ಪರಿಚಯ ನನ್ನ ಬಗ್ಗೆ ಮಾಡ್ಕೊಟ್ಟಿದ್ದಾರೆ ನಾನೊಬ್ಬ ಇಂಜಿನಿಯರಿಂಗ್ ಪದವಿದಾರ ಯೋಚನೆ ಮಾಡಬೇಕು ಈ ಮೈತ್ರಿ ಮಾಡ್ಕೊಂಡಿರೋದು ಈ ದೇಶದ ಉಳಿವೆ ಅಲ್ಲ ಅವರ ಕುಟುಂಬಕ್ಕೋಸ್ಕರ ಅವ್ರ ಮೈತ್ರಿ ಮಾಡ್ಕೊಂಡು ಅವ್ರು ಮಾಡ್ಕೊಳ್ಳಿ ಅವ್ರದ್ದು ಆ ಪಕ್ಷ ಆ ತೊಂದರೆ ಇದೆ ಅದಕ್ಕೆ ಮೈತ್ರಿ ಮಾಡ್ಕೊಳ್ಳಿ ಆದ್ರೆ ನಾನು ಯೋಚನೆ ಮಾಡ್ಬೇಕಾಗಿರೋದು ಅಂಬೇಡ್ಕರ್ ಹಾಕಿಕೊಟ್ಟಂತ ಸಂವಿಧಾನ ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಇವರು ಮೊದಲು ಕೈ ಹಾಕೋದು ಅವರು ಇನ್ನೊಂದು ಅಧಿಕಾರಕ್ಕೆ ಬಂದ್ರೆ ಸಂವಿಧಾನಕ್ಕೆ ಸಂವಿಧಾನ ಬದಲಾಯಿಸ್ತೀವಿ ಅಂತ ಹೇಳಿ ಹಲವಾರು ಬಾರು ಹೇಳಿಕೆ ಕೊಟ್ಟಿದ್ದಾರೆ ಅದು ನೆಕ್ಪತ್ ಆಗ್ತಾ ಇದೆ ನಮ್ಗೆ ಇನ್ನೂ ಅರಿವು ಬರ್ತಾ ಇಲ್ಲ ಹೆಚ್ಚು ಒಂದೊಂದು ಆರ್ಟಿಕಲ್ಸ್ ಚೇಂಜ್ ಮಾಡ್ಕೊಂಡ್ ಬರ್ತಾವೆ ಅವರು ಯಾವತ್ತು ಮಹಾನ್ ಅಂತ దేశం కట్టే దేతి అంటే ఆ రైల్వే ట్రాక్ చేసి ఓ చెరువు కట్టేది ఓ ప్రాజెక్ట్ చేసి ఓ ఫ్యాక్టరీ కట్టేది ఓ రోడ్ చేసి ఓ హాస్పిటల్ కట్టేది ఓ కాలేజ్ కట్టేది ఇది ఓట్లు ఇస్తున్నారు అంటే టికెట్ అవుతుంది రసీదు బుక్ ఇన్ ఓటు ఓటు అంటే రెండోది एक्चुअली ఏం దీకపోండి మీకు అర్థమయ్యే భాషలో చెప్పండి కరోనా వచ్చిన కరోనా వచ్చినప్పుడు మన మీకే తెలుసు చచ్చిపోతే పీనికలు ముట్టేదానికి బంధువులు పోలా తండ్రి చచ్చిపోతే కొడుకు పోలా కొడుకు చచ్చిపోతే తల్లి పోలా తండ్రి చచ్చిపోతే బిడ్డలు పోలా సిటీ పీనిక్ ఏ ప్రైమ్ మినిస్టర్ మనకు చెప్పింది కాకుండా అంటే ఒక్కసారి నన్ను మోసగించవచ్చు ఎల్లకాలంలో కాలంలో మోసగించాలని నేను దేవుడు పూజ చేసేనా కానీ నాలో దైవత్వం ఎందుకంటే మోసం నాకు తెలీదు దగా కోర్తనం నాకు తెలీదు నేను ఎప్పుడు చప్పుకో నాకు తప్పు చేసిన నాకు దగా కోర్తనం చేసినట్టు మోసం చేసినట్టు నా కంటెందుకునే వాళ్ళకి ఏమి స్థితి వస్తా ఉంది వస్తుంది మీరేసుకోవాలి ఉంటే ఇంకా మామూలు తీసుకొచ్చేదానికి ఇంకా వారం రోజులు పది రోజులు ఊరికే కానీ వచ్చి ఓటు ఉండాలి నేను మీతో అడిగే ప్రసక్తే నేను చేసింది పనికే నాకైతే అవమానానికి నేను ఊరింటికి వచ్చి నిలబడినాడు కానీ మీ మీరు ప్రశ్నే ఏదన్నానుడు గాబరం చేస్తా నికు రక్కు ఉంటా నికు నేతే నిజాయితీ ఉంటా నికు శారదలు ఉంటా స్వామికి తోం చేసుకలా ఆదరోహానికి తప్పు ఆదరోహానికి బస్తా తప్పు ఆదరోహానికి వైసి తుం చేసుకుంటాం నా మొన్నటి కొందరు వీరు శారదలు గా నిలబడే కాంగ్రెస్ ని అంటే చెల్లలా కాని చెల్లలా నాయన భాయండు భద్ర నమస్కారానికి నిదననపయం ఎంప

ಇನ್ನೊಂದು ಆರೋಪವನ್ನ ನಮ್ಮ ವಿರೋಧ ಪಕ್ಷದವರು ನಮ್ಮ ಕ್ಯಾಂಡಿಡೇಟ್ ಬಗ್ಗೆ ಮಾತನಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು ಹೊರಗಡೆ ಮಾಡ್ತಕ್ಕಂಥ ಸಾಂಪ್ರದಾಯವನ್ನು ಊಟ ಹಾಕಿದ್ರೆ ಅದು ಜೆ ಡಿ ಎಸ್ ನೋರೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ ಯಾಕಂದ್ರೆ ಇದೇ ಪಕ್ಕದ ಕ್ಷೇತ್ರದ ಕೆ ಕೃಷ್ಣಾರೆಡ್ಡಿ ಅವ್ರದ್ದು ಕುಂದಲಹಳ್ಳಿ ಹೊರತೂರು ಕ್ಷೇತ್ರದ ಕುಂದಲಡ್ಡಿ ಅವರಂತ ಇಲ್ಲಿ ಅಭ್ಯರ್ಥಿ ಮಾಡಿದ್ರು ಮಾಲೂರು ಕ್ಷೇತ್ರದ ಮಂಜುನಾಥ್ ಗೌಡ್ರದ್ದು ಕೋಡಳ್ಳಿ ಹೊಸಕೋಟೆ ತಾಲೂಕು ಅವರಂತಂದು ಮಾಲೂರ್ನಲ್ಲಿ ಮಾಡಿದ್ರು ನನ್ನ ವಿರುದ್ಧ ಸ್ಪರ್ಧೆ ಮಾಡಿ ಅವತ್ತು ವಿಧಾನ ಪರಿಷತ್ನ ಸದಸ್ಯರಾದಂತ ಸಿ ಆರ್ ಮನೋಹರ್ ಅವರು ಆನೇಕಾ ಇದ್ದಾರೆ ಭಗವದ್ಗೀತೆ ಅನ್ನೋ ರೀತಿಯಲ್ಲಿ ಇವರು ನಮಗೆ ಕಾಂಗ್ರೆಸ್ನವರು ಹೊರಗಡೆಯಿಂದ ತಂದ ಹಾಕ್ಬಿಟ್ಟಿದ್ದಾರೆ ಹೊರಗಡೆಯಿಂದ ತಂದಾಕ್ಬಿಟ್ಟಿದ್ದಾರೆ ಅಂದ್ರೆ ಇವರು ನಾಯಕರು ಹಾಸನದಲ್ಲಿ ಹುಟ್ಟಿ ರಾಮನಗರಕ್ಕೆ ಬಂದು ಅಲ್ಲಿಂದ ಚಿಕ್ಕಬಳ್ಳಾಪುರಕ್ಕೆ ಬಂದು ಇವತ್ತು ಮಂಡ್ಯಕ್ಕೆ ಹೋಗಿದಾರಲ್ಲ ಅದು ಇವ್ರಿಗೆ ಅನ್ವಯಿಸುದಿಲ್ಲ ಇವ್ರಿಗೆ ನೋಯಿಸಲಿಲ್ಲ ಜಗದೀಶ್ ಶೆಡ್ರು ಹುಬ್ಳಿಧಾರವಾಡದಿಂದ ಬೆಳಗಾಂಗೆ ಹೋದ್ರು ಪರವಾಗಿಲ್ಲ ಶೋಭಾ ಕರಂದ್ಲಾಜ ಅವರು ಉಡುಪಿ ಚಿಕ್ಕಮಂಗ್ಳೂರಿಂದ ಬೆಂಗ್ಳೂರು ನಾರ್ತ್ ಬಂದ್ರು ಅದು ಪರವಾಗಿಲ್ಲ ರೈತರು ಅಂತ ಮೇನಾ ಬಗ್ಗೆ ಅವರು ಪತ್ರ ಏನು ಪ್ರ భూమి నమ్ముకొని బతకలేదా పది సంవత్సరాలు ఈ పరిపాలనలో మోదీ ద్వారా ఎరువు ఏమైంది రేట్లు ఆలోచిస్తున్నామయ్యా పోలి ఎరువు రేటు కంట్రోల్ చేస్తే దానికి చేత కాదు కంట్రోల్ చేస్తున్నా కాదు పోని రైతు కష్టపడి చెమట దాటి పండిన పంటకు వీటి దాకా బలం నా ಗಿಫ್ಟ್ರು ಕೆಲಸ ಇಲ್ಲದೆ ಬೆಂಗಳೂರಲ್ಲಿ ಝೊಮ್ಯಾಟೋ ಅಂತ ಅದರಂತೆ ಸಣ್ಣ ಸಣ್ಣ ಕೆಲಸ ಮಾಡ್ಕೊಂಡಿದ್ದಾರೆ ಇವರಿಗೆಲ್ಲ ಒಂದು ಉದ್ಯೋಗ ಕೊಡ್ಬೇಕೋ ಬೇಡು ಅವರ ಅರ್ಹತೆಗೆ ತಕ್ಕಂತೆ ಉದ್ಯೋಗ ಬೇಡವು ಆ ಕೆಲಸ ಮಾಡ್ಬೇಕಾದ್ರೆ ಇಂದ ಮಾತ್ರ ಸಾಧ್ಯ ರೈತರಿಗೆ ಮನಮೋಹನ್ ಸಿಂಗ್ ಅವರು ಬಂದ ತಕ್ಷಣ ಎಪ್ಪತ್ತು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ರು ರೈತರು ಎಷ್ಟೊಂದು ನಿಧು ಬಿಟ್ಟು ಅವತ್ತು ಕಾಂಗ್ರೆಸ್ಗೆ ಮತ್ತೆ ಆಶೀರ್ವಾದ ಮಾಡಿದ್ರು ಇವರು ಬಂದ ಮೇಲೆ ಏನ್ ಮಾಡಿದ್ರು ಇವರು ಹೇಳಿದ್ರು ರೈತರನ್ನ ಕಾಪಾಡ್ತೀವಿ ಅವ್ರದ್ದು ಏನು ಆದಾಯ ಗಿಡ ಮಾಡ್ತೀವಿ ಅಂತ ಹೇಳಿದ್ರು ಏನು ಮಾಡ್ತಾ ಇಲ್ಲ ಅವರೆಲ್ಲ ಏನ್ ಮಾಡ್ತಾ ಇದ್ದಂದ್ರೆ ಶ್ರೀಮಂತರನ್ನ ಇನ್ನು ಶ್ರೀಮಂತ ಮಾಡುದು ನಮಗೆ ಕೆಲಸ ಕೊಡುವಂತ ಸಂಸ್ಥೆಗಳು ಸರ್ಕಾರಿ ಸಂಸ್ಥೆಗಳಿದೆ ಗೌರ್ಮೆಂಟ್ ಕೆಲಸ ಕೊಡುವಂತ ಸಂಸ್ಥೆ ಅದನ್ನೆಲ್ಲ ಪ್ರೈವೇಟೈಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಪ್ರೈವೇಟೈಸ್ ಮಾಡಿದ್ರೆ ಏನಾಗತ್ತಂದ್ರೆ ಅವಶ್ಯಕತೆ ಇಲ್ಲ ಉದ್ಯೋಗ ಎಲ್ಲಿದ್ದ ಅದು ಪರವಾಗಿಲ್ಲ ಆದ್ರೆ ಗೌತಮ್ ಮಾತ್ರ ಯಾಕಂದ್ರೆ ಒಬ್ಬ ದಲಿತ ಯುವಕ ಅಲ್ವಾ ದಲಿತ ಕುಟುಂಬದಿಂದ ಬಂದಂತ ಒಬ್ಬ ಸಾಮಾನ್ಯ ಯುವಕರಿಗೆ ಕಾಂಗ್ರೆಸ್ ಪಕ್ಷ ಅವಕಾಶ ಕೊಟ್ಬಿಟ್ಟಿದೆ ನೋಡಿ ಎಂತ ದೊಡ್ಡ ತಪ್ಪು ಕಾಂಗ್ರೆಸ್ ಮಾಡಿದ್ದಾರೆ ಇವರು ನಮಗೆ ನೀತಿ ಪಟ್ಟಾಳದ ಬರ್ತಾ ಇದ್ದಾರೆ ಎಲ್ಲಕ್ಕೂ ತಕ್ಕ ಉತ್ತರವನ್ನ ನಾವು ಚುನಾವಣೆಯಲ್ಲಿ ಗೌತಮ್ ಪರವಾಗಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡಿ ಅವ್ರನ್ನ ಗೆಲ್ಸಿ ಕಳಿಸೋದ್ರ ಮೂಲಕ ಅವರಿಗೆ ಉತ್ತರವನ್ನು ಕೊಡಬೇಕು ಇವತ್ತು ಇಡೀ ಲೋಕಸಭಾ ಕ್ಷೇತ್ರದಲ್ಲಿ ನಾನು ಆಗ್ಲೇ ಹೇಳಿದೆ ರಮೇಶ್ ಕುಮಾರ್ ಸಾಹೇಬ್ರ ಮಾರ್ಗದರ್ಶನದಲ್ಲಿ ಮತ್ತು ಇಬ್ರು ಸಚಿವರ ನೇತೃತ್ವದಲ್ಲಿ ಎಲ್ಲ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ ಇವತ್ತು ಶ್ರೀನಿವಾಸಪುರ ಕ್ಷೇತ್ರದಲ್ಲಿ ಅವರು ಏನು ನಮಗೆ ಯಾವ ರೀತಿಯ ಸಲಹೆಗಳನ್ನ ಸೂಚನೆಗಳನ್ನು ಕೊಡ್ತಾರೆ ಆ ಸಲಹೆ ಸೂಚನೆಗಳನ್ನು ತೆಗೆದುಕೊಂಡು ಮತ್ತೊಮ್ಮೆ ವಿಧಾನಸಭೆ ಚುನಾವಣೆಯಲ್ಲಿ ಆಗದಂತ ಅಪರಾಧ ವೋ ಇಷ್ಟ ಮುಂದೆ ಎಸ್ಕೊಂಡು ನಾನು ಎಲ್ಲಿ ದ್ರೋಹನಿಗೆ ಕೂಡ ಹತ್ತುಂಟೊಂದು ಸ್ವಾರ್ಥ ಹತ್ತುಂಟೊಂದಿ కాంగ్రెస్ ఎంతో మంది త్యాగాలు చేసిన వాళ్ళు ప్రాణాలు ఇచ్చిన వాళ్ళు ఆస్తులు పోగొట్టుకున్న వాళ్ళు వాళ్ళకైతే నిజమే మధ్యలో కొందరు వాళ్ళ స్వార్థాలకు ఉపయోగించుకుంటూ ఉంటే దాని పెద్ద సంగతి మనిషి స్వభావం క్యాండిడేట్లు గెలిపించి పంపించాలి నేను ఇంక మళ్ళీ నా జీవితంలో మీ ఎదురుగా అసెంబ్లీ ఎలక్షన్ వచ్చి ఓటు అడిగేవుడు ఒకవేళ నేను రాకపోతే నా బిడ్డ ఏమన్నా వస్తానంటే నేను అట్లా బిడ్డను పుట్టించుకోకుండా ఆ బిడ్డకు బతి ఎలా చూపించాను వాటి వయసు వచ్చింది పుట్టింది సరిత దయవిట్టి పని అందాకా ఏ నోడప్ప నన్ను ఒకసారి మనసు తీసుకోవడానికి తిరిగా నీవు నమ్మని కరీ ನನಗೆ ಅವಾಗ ಅರ್ಥ ಆಗ್ಲಿಲ್ಲ ಆಮೇಲೆ ಬಂದ್ರು ಅವರು ನಮ್ಮ ಪಕ್ಷದವ್ರೇ ಜಾಸ್ತಿ ಬೈತಿದ್ರು ಅವರೊಂದು ತಂದೆ ಸಂಬಂಧದಲ್ಲಿ ಸ್ಥಾನದಲ್ಲಿಂದು ರಾಜಕೀಯ ಅಂದ್ರೆ ಹೆಂಗಿರಬೇಕು ಸಂವಿಧಾನ ಅಂದ್ರೆ ಏನು ಪ್ರಜಾಪ್ರಭುತ್ವ ಏನು ಇದನ್ನ ಯಾರ ಯಾರ ಸರಿಯಾಗಿ ಕಾಪಾಡ್ತಾ ಇದ್ದಾರೆ ಯಾರ ಸರಿಯಾಗಿ ಕಾಪಾಡ್ತಾ ಇಲ್ಲ ಅಂತ ಹೇಳಿ ನೇರವಾಗಿ ನಿಷ್ಠೂರವಾಗಿ ಹೇಳ್ತಾರೆ ಅವತ್ತು ನಮ್ಗೆ ಬಹಳ ಸಂತೋಷ ಆಯ್ತು ಇಂಥವರೇ ನಮಗೆ ಬೇಕಾಗಿರೋದು ಸ್ಫೂರ್ತಿ ತಿಮ್ಮಕ್ಕೆ ಅಂತ ಈ ಕಳೆದ ಬಾರಿ ಚುನಾವಣೆಯಲ್ಲಿ ಕೃಷ್ಣ ಬೇರೆಗೌಡರು ಇಲ್ಲಿನವರು ನಾವು ಸ್ವೀಕರಿಸಿದ್ದೀವಿ ನಾವು ಎಂ ಎಲ್ ಎ ಮಾಡಿದ್ದೀವಿ ನಸೀರ್ ಅಹಮದ್ ಸಾಹೇಬ್ರು ನೈನ್ಟೀನ್ ಏಟಿ ನೈನ್ ನಲ್ಲಿ ಬಿನ್ನಿಪೇಟೆ ಬಂದ ಎಂ ಎಲ್ ಭೇದ ಭಾವ ಇರಬಾರ್ದು ನಾವೆಲ್ಲ ಒಂದೇ ಕಾಂಗ್ರೆಸ್ ಅವರು ಎಲ್ಲಿದ್ರು ಕೆಲಸ ಮಾಡ್ತಾರೆ ಒಳ್ಳೆ ಕೆಲಸ ಮಾಡ್ತಾರೆ ನಿಲ್ಕೋಬಹುದು ಅದಕ್ಕೆ ಎಲ್ಲೇ ಇಲ್ಲ ಲಿಮಿಟ್ ಇಲ್ಲ ಎರಡ್ ಸಾವಿರದ ಎಂಟರಲ್ಲಿ ಕೃಷ್ಣ ಬೈರೇಗೌಡರು ನಮ್ಗೊಂದು ಕೆಲಸ ಕೊಟ್ರು ಯುವ ಕಾಂಗ್ರೆಸ್ಗೆ ಒಂದು ಟ್ರೈನಿಂಗ್ ಕ್ಯಾಂಪ್ ಕೊಡಬೇಕು ಅದಕ್ಕೆ ಮೂರು ದಿನ ನಾವು ದೇವರಹಳ್ಳಿ ಒಂದು ಟ್ರೈನಿಂಗ್ ಕ್ಯಾಂಪ್ ಮಾಡಿದ್ವಿ ಅದಕ್ಕೆ ಒಳ್ಳೊಳ್ಳೆ ಸ್ಪೀಕರ್ಸ್ ನ ಅಂತ ಹೇಳಿ ಹೇಳಿದ್ರು ನಾವು ಸ್ಪೀಕರ್ ಅಂದ ತಕ್ಷಣ ಮೊದಲು ಕ್ಯಾಂಪ್ ಬರೋದು ನಮ್ ಸಾಯಂ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ ನಾವೆಲ್ಲ ಯುವಕರ ಈ ತರ ನಾವು ಒಂದು ಟ್ರೈನಿಂಗ್ ಆರ್ಗನೈಸ್ ಮಾಡ್ತಾ ಇದ್ರಿ ಹಿಂದೆ ದೇವಸ್ಥಾನಗಳೇ ಇರ್ಲಿಲ್ವೋ ಎಪ್ಪತ್ತು ವರ್ಷಗಳಲ್ಲಿ ಬಿಜೆಪಿ ಹೋಗ್ಬೇಕಿದೆ ಸಾವಿರದ ಒಂಬೈನೂರ ಎಂಬತ್ತೆರಡು ಬಿಜೆಪಿ ಬರ್ದಿದ್ವಿ ಕಾಂಗ್ರೆಸ್ ಇದ್ದಿತ್ತು ಇವೆಲ್ಲ ದೇವಸ್ಥಾನಗಳಿರಬಹುದು ಆಜಯನ್ ದೇವಸ್ಥಾನ ಯಾರು ಕೊಟ್ಟಿದ್ದು ಕಾಂಗ್ರೆಸ್ ಅವರೇ ಕೊಟ್ಟಿದ್ದು ಕಾಂಗ್ರೆಸ್ ಅವರು ಎಲ್ಲರೂ ಸಂವಾದ ನೋಡ್ಕೊಳ್ತಾರೆ ಬಾಬಾ ಸಾಹೇಬ್ ಬಾಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಸಂವಿಧಾನದಲ್ಲಿ ಏನಿದ್ದಾರೆ ಪ್ರತಿಯೊಬ್ಬನು ತನ್ನ ಧರ್ಮ ಪಾಲಿಸೋದಕ್ಕೆ ಅವಕಾಶ ಇದೆ ತನ್ನ ಧರ್ಮ ಎಲ್ಲರೂ ಪಾಲಿಸಬಹುದು ನಮ್ಗೆ ಈ ಎರಡು ಬಾರಿ ಅವ್ರಿಗೆ ಅಧಿಕಾರ ಕೊಟ್ಟಿದ್ದೀವಿ ಈ ದೇಶನ ಒಂದು ದುರ್ಗಿ ಕಳ್ಬಿಟ್ಟವ್ರು ಈ ಇಪ್ಪತ್ತಾರನೇ ತಾರೀಕು ನಮ್ಮ ಸಂವಿಧಾನ ಮತ್ತೆ ನಮ್ಗೊಂದು ಒಂದು ಅವಕಾಶ ಕೊಟ್ಟಿದೆ ನಮ್ಮ ಭವಿಷ್ಯವನ್ನು ಬದಲಾಯಿಸುವ ಅವಕಾಶ ಕೊಟ್ಟಿದೆ ಏನಿ ಹತ್ತು ವರ್ಷದಿಂದ ಏನು ತಪ್ಪಾಗಿತ್ತು ಅದನ್ನ ತಿದ್ದಿ ಒಂದು ಒಳ್ಳೆ ಸರ್ಕಾರ ತರುವಂತ ಒಂದು ಅವಕಾಶ ಕೊಟ್ಟಿದೆ ಅದನ್ನ ಸದುಪಯೋಗ ಪಡಿಸ್ಕೊಳ್ಬೇಕು ಹಂಗಾಗಿ ಇವತ್ತು ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರು ಇವತ್ತು ರಮೇಶ್ ಕುಮಾರ್ ನಾವು ಲೋಕಸಭೆ ಚುನಾವಣೆಗೆ ಸಂಬಂಧಪಟ್ಟ ಸಭೆಗಳನ್ನು ಕೂಡ ಮಾಡಿ ಹಲವಾರು ಚರ್ಚೆಗಳನ್ನು ಕೂಡ ಮಾಡಿ ಇವತ್ತು ಈ ಲೋಕಸಭೆ ಚುನಾವಣೆಗೆ ಹೋಗ್ತಾ ಇದ್ದೀವಿ ವಿಶೇಷವಾಗಿ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಬೈತಿ ಸುರೇಶ್ ಅವರು ನಮ್ಮ ಪಕ್ಕದ ಕ್ಷೇತ್ರದ ಶಾಸಕರು ಸಚಿವರಾದಂತಹ ಸುಧಾಕರ್ ಸಾಹೇಬರು ಕೋಲಾರ ಕ್ಷೇತ್ರದ ಶಾಸಕರಂತ ಮುತ್ತೂರು ಮಂಜುನಾಥ್ ಅವರು ಮಾಲೂರು ಶಾಸಕರಂತ ನಂಜೇಗೌಡರು ಮತ್ತೆ ಬಂಗಾರಪೇಟೆ ಶಾಸಕ ಶಾಸಕರ ಸ್ವಾಮಿ ಅವರು ಕೆಜಿಎಫ್ ನ ಶಾಸಕರು ಕೂಡ ಇವತ್ತು ಅವರನ್ನ ಬರಮಾಡಿಕೊಂಡು ಈಗಾಗಲೇ ಅವರು ಕೂಡ ಪ್ರತಿ ಪಂಚಾಯತ್ ಚುನಾವಣಾ ಪ್ರಚಾರವನ್ನು ಕೂಡ ಪ್ರಾರಂಭ ಮಾಡಿದ್ದಾರೆ ಎಲ್ಲರೂ ಕೂಡ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದೀವಿ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಹದಿನೇಳು ಚುನಾವಣೆಗಳಲ್ಲಿ ಹದಿನೈದು ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ದಿದೆ ಎರಡು ಸಂದರ್ಭದಲ್ಲಿ ಎಂಬತ್ತೈದರಲ್ಲಿ ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬೇರೆ ಬೇರೆ ಕಾರಣಗಳಿಂದ ಅವಕಾಶ ಆಗುತ್ತೆ ನಾವೇನು ಗಲಾಟೆಗಳು ಅದೇನು ಮಾಡಲ್ಲ ನಮ್ಮ ತಂದೆಯವರು ರಮೇಶ್ ಕುಮಾರ್ ಸಾಹೇಬ್ರ ಜೊತೆ ಆಲ್ಮೋಸ್ಟ್ ಯುವ ಕಾಂಗ್ರೆಸ್ ದೈಫನ್ನ ಕಳೆದ ಇಲ್ಲಿ ತನಕ ನಮ್ಮ ತಂದೆಯವರು ಇವ್ರನ್ನ ಬಹಳ ಗೌರವಿಸ್ತಾರೆ ಇವ್ರಿಗೂ ನಮ್ಮ ತಂದೆ ಮೇಲೆ ಅಷ್ಟೇ ಪ್ರೀತಿ ಇದೆ ನಮ್ಮ ಏನು ಒಂದು ಇದೆ ಈ ಕೋಲಾರಕ್ಕೆ ಯಾವ ರೀತಿ ಸಮಸ್ಯೆಗಳಿದೆ ಅಂತ ನನಗೆ ಗೊತ್ತಿಲ್ಲ ನೀರಿನ ಸಮಸ್ಯೆ ಇದೆ ಉದ್ಯೋಗದ ಸಮಸ್ಯೆ ಇದೆ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಬೇಕಾಗಿದೆ ಇದನ್ನೆಲ್ಲ ನಾನು ಅಲ್ಲಿ ನಿಮಗೆ ಒಬ್ಬ ಪ್ರತಿಮೆ ನಾನು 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 ಕೆಲಸ ಮಾಡ್ತೀನಿ ಎಷ್ಟೋ ಜನ ಈಗ ಎರಡು ಕೋಟಿ ಉದ್ಯೋಗ ಕೊಡ್ತೀವಂತ ಬಂದ ತಕ್ಷಣ ಒಂದು ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತಾನೆ ಅಂದವರು ಹತ್ತು ವರ್ಷದಲ್ಲಿ ಇಪ್ಪತ್ತು ಕೋಟಿ ಕೊಡಬೇಕಾಗಿತ್ತು ಆದ್ರೆ ಹತ್ತು ಕೋಟಿ ಉದ್ಯೋಗಗಳು ಹೋಗ್ಬಿಟ್ಟಿದೆ ಬಂದಿದ್ದು ಒಂದೂ ಇಲ್ಲ ವರ್ಷಕ್ಕೆ ಎಷ್ಟೋ ಜನ ವಿದ್ಯಾಭ್ಯಾಸ ಮುಗಿಸಿ ಪದವಿ